ವೇದಿಕೆಯಲ್ಲಿರುವ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ AGM ಅವರಾದ ಬಾಬು ಸೋಮಪ್ಪ ಅವರೇ, ಇಲ್ಲಿ ಮುನ್ಸಿಪಲ್ ಕಮಿಷನರ್ ಆದಂತಹ ಶ್ರೀಧರ್ ಅವರೇ, ಅದೇ ಮುನ್ಸಿಪಲ್ ಆಫೀಸ್ನ ನೋಡಲ್ ಆಫೀಸರ್ ಅವರೇ, ಇತರ ಬ್ಯಾಂಕ್ ಮ್ಯಾನೇಜರ್ ಅವರೇ, ಅವರೆಲ್ಲ SHG members, ಇಲ್ಲಿ ನೆರೆದಿಕ್ಕಿಂತ ಎಲ್ಲ ಮೆಂಬರ್ಸ್ ಅವರೇ, ಈ ಕಾರ್ಯಕ್ರಮ ನಾವನ್ನ ಈಗ ಪ್ರತಿ ಜಿಲ್ಲೆಯಲ್ಲಿ ಕೂಡ ಮಾಡ್ತಾ ಇದ್ದೇವೆ. ಇದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆದೇಶದ ಪ್ರಕಾರ ನಾವು ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಮೊದಲ ವಾರದಲ್ಲಿ ಈ ಕಾರ್ಯಕ್ರಮ ಮಾಡಬೇಕಿತ್ತು. ಈ ಸರಿ ಮಾತ್ರ ಕೊನೆಯ ವಾರದಲ್ಲಿ ಮಾಡ್ತಾ ಇದ್ದೇವೆ. ಒಂದು ವಾರ ಫೈನಾನ್ಷಿಯಲ್ ಲಿಟ್ರಸಿ ವೀಕ್ ಅಥವಾ ಆರ್ಥಿಕ ಸಾಕ್ಷರತೆ ಸಪ್ತಾಹ ಅಂತ ಆಚರಿಸ್ತಾ ಇದ್ದೇವೆ. ಇದರ ಅಂಗವಾಗಿ ನಾವು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದರ ಉದ್ದೇಶ, ಆಮೇಲೆ ಇತರ ಕಾರ್ಯಕ್ರಮ ಎಲ್ಲವನ್ನು ಅವರು ನಮ್ಮ AGM ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಆದ್ರೂ ಕೂಡ ಒಂದೆರಡು ಮಾತನ್ನ ಅದರ ಬಗ್ಗೆ ಹೇಳ್ತೇನೆ. ಈ ಕಾರ್ಯಕ್ರಮವನ್ನ ಮುಖ್ಯವಾಗಿ ಮಹಿಳೆಯರ ಸಬಲೀಕರಣಕ್ಕಾಗಿ ಅಥವಾ ಮಹಿಳೆಯರ ಉದ್ಧಾರಕ್ಕಾಗಿ ಮಾಡ್ಬೇಕಂತ ಹೇಳಿ ನಮ್ಗೆ ಆದೇಶ ಬಂದಿದೆ. ಅದಕ್ಕೋಸ್ಕರ ಓನ್ಲಿ ಮಹಿಳೆಯರಿಗೋಸ್ಕರನೇ ಈ ಕಾರ್ಯಕ್ರಮ ಮಾಡ್ಬೇಕು. ಅವರದ್ದು ಲಿಟ್ರಸಿ ಅಂದ್ರೆ ಆರ್ಥಿಕತೆ ಇಂಪ್ರೂವ್ ಆಗ್ಬೇಕು. ಅವರು ಆರ್ಥಿಕತೆ ಇಂಪ್ರೂವ್ ಆದ್ರೆ ಇಡೀ ದೇಶನೇ ಇಂಪ್ರೂವ್ ಆಗುತ್ತೆ, ಅಥವಾ ಮನೆ, ಗ್ರಾಮ, ಪಂಚಾಯತ್, ರಾಜ್ಯ ಹಾಗೆ ಒಟ್ಟಾರೆಯಾಗಿ ದೇಶನೇ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಇದರಲ್ಲಿ ಮೂರು ಹಂತದಲ್ಲಿ ಮಾಡ್ತೇವೆ ನಾವು. ಒಂದು ಫ್ಯಾಮಿಲಿ ಮೆಂಬರ್ಸ್, ಹೌಸ್ ಹೋಲ್ಡ್ ಇವರಿಗೆ, ಅಂದ್ರೆ ಮನೆಯಲ್ಲಿ ಏನು ಕೆಲಸ ಇಲ್ಲ, ಮನೆಯಲ್ಲಿ ಹೌಸ್ ಹೋಲ್ಡ್ ಇರ್ತಿರಲ್ಲ, ಹೌಸ್ ವೈಫ್ ಅಂತ ಏನಂತಾರೆ ಈಗ ಮೊದಲು, ಅದು ಹೋಮ್ ಮೇಕರ್ಸ್ ಅಂತಾರೆ. ಈ ಹೋಮ್ ಮೇಕರ್ಸ್ ಯಾವ ತರ ಮಾಡ್ಬೇಕು, ಅವರು ಏನ್ ಮಾಡ್ಬೇಕು, ಅವರು ಈಗ ನಿಮ್ದು ಇನ್ಕಮ್ ಅಂದ್ರೆ ಏನೋ ಬರ್ತಾ ಇದೆ, ಒಬ್ರು ದುಡಿತಾರೋ ಇಬ್ರು ದುಡಿತಾರೋ ಗೊತ್ತಿಲ್ಲ, ಯಾರು ಏನೇ ಇನ್ಕಮ್ ಬಂದ್ರು ಕೂಡ ಒಂದು ಸಮತೋಲನದಲ್ಲಿ ಅವರು ಖರ್ಚು ವೆಚ್ಚಗಳನ್ನು ನೋಡ್ಕೋಬೇಕು. ಆ ಖರ್ಚು ವೆಚ್ಚ ಆದ್ಮೇಲೆ ಏನೊಂದು ಸ್ವಲ್ಪ 1%, 5%, 10% ಅನ್ನು ಉಳಿತಾಯ ಮಾಡ್ಬೇಕು. ಇದು ಎಲ್ರು ಕೂಡ ಗೊತ್ತಿದ್ರೆ ನಿಮ್ಮ ಮುಂದಿನ ಜೀವನಕ್ಕೆ ಅಥವಾ ಮಕ್ಕಳ ಎಜುಕೇಶನ್ಗೆ ಆಕಸ್ಮಿಕಕ್ಕೆ ಏನಾದ್ರೂ ಆದ್ರೆ ಅದಕ್ಕೆಲ್ಲ ಉಪಯೋಗ ಆಗುತ್ತೆ. ಅದಕ್ಕೋಸ್ಕರ ನೀವು ಎಲ್ರು ಕೂಡ ನಿಮ್ಮ ಖರ್ಚು ಎಷ್ಟೇ ಇರ್ಬೋದು, ಅಗತ್ಯದ ಖರ್ಚು ಮಾಡ್ಲೇಬೇಕಾಗತ್ತೆ. ಅನಗತ್ಯದ ಖರ್ಚನ್ನು ಸ್ವಲ್ಪ ಬದಿಗಿಟ್ಟು ನೀವು ಸ್ವಲ್ಪ ಸೇವಿಂಗ್ಸ್ ಮಾಡ್ಬೇಕು, ಅಂದ್ರೆ ಉಳಿತಾಯ ಮಾಡ್ಬೇಕು. ಉಳಿತಾಯವನ್ನು ಯಾವುದೇ ಬ್ಯಾಂಕ್ ನಿಮ್ಮ ನಿಮ್ಮ ಬ್ಯಾಂಕ್ ಅಲ್ಲಿ ಮಾಡ್ಕೋಬಹುದು. ನಿಮ್ಮ ಉಳಿತಾಯ ಮಾಡಿದ್ರೆ ನಿಮ್ಗೇನೆ ಮುಂದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಅಕೌಂಟ್ ಯಾರಿಗೆಲ್ಲ ಇಲ್ವೋ ಅವರೆಲ್ಲ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡ್ಬೋದು. ಇನ್ನು ಕೂಡ ಕೆಲವರು ಎಲ್ಲ ಬ್ಯಾಂಕಲ್ಲಿ ಕೂಡ ಇದರ ಅವಶ್ಯಕ ಅಂದ್ರೆ ಇದರ ಸೌಲಭ್ಯ ಇದೆ. ಎಲ್ಲರೂ ಕೂಡ ಜೀರೋ ಬ್ಯಾಲೆನ್ಸ್ ಯಾರು ಅಕೌಂಟ್ ಇಲ್ವೋ ಅವರೆಲ್ಲ ಮಾಡ್ಬೋದು. ಈ ಜೀರೋ ಅಕೌಂಟ್ ಮಾಡಿದ್ರೆ ನಿಮ್ಗೆ ಇನ್ನೊಂದು ಲಾಭ ಅಂದ್ರೆ ನಿಮ್ಗೆ ಅವರು ಎಲ್ಲ ಬ್ಯಾಂಕಲ್ಲಿ ಕೂಡ ರೂಪೇ ಕಾರ್ಡ್ ಅಂತ ಕೊಡ್ತಾರೆ. ಈ ರೂಪೇ ಕಾರ್ಡ್ ಅಲ್ಲಿ ಕೊಟ್ರೆ ನಿಮ್ಗೆ ಆ ಕಾರ್ಡ್ ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಅದರಲ್ಲಿ 2 ಲಕ್ಷ, ಈ ಎರಡೆರಡು 4 ಲಕ್ಷ ಸರ್ ಹೇಳಿದ ಅಲ್ಲದೆ ಇನ್ನೆರಡು ಲಕ್ಷ ನಿಮ್ಗೆ ರೂಪೇ ಕಾರ್ಡ್ ಯೂಸ್ ಮಾಡಿದಾಗ ಸಿಗುತ್ತೆ. ರೂಪೇ ಕಾರ್ಡ್ ಯೂಸ್ ಮಾಡಿ ಅಕಸ್ಮಾತ್ ಏನಾದ್ರೂ ಡೆತ್ ಆದ್ರೆ ಅವರು ನಾಮಿನಿಗೆ 2 ಲಕ್ಷ ರೂಪಾಯಿ ಬರುತ್ತೆ.
ಎರಡೆರಡು ಲಕ್ಷ ಇನ್ಶೂರೆನ್ಸ್ ಅಲ್ಲಿ ಬೇರೆ ಬೇರೆ ಬರುತ್ತೆ. ಅದಲ್ಲದೆ ಇದು ಟೋಟಲ್ 6 ಲಕ್ಷ ತರ ಆಗುತ್ತೆ ಒಂದೇ ಇದರಲ್ಲಿ ಸ್ಕೀಮ್ ಅಲ್ಲಿ. ಅದಕ್ಕೆ ನೀವು ರೂಪೇ ಕಾರ್ಡ್ ತಗೊಳ್ಳಿ. ಅಕಸ್ಮಾತ್ ಹಳೆಯ ಕಾರ್ಡ್ ಇಟ್ಕೊಂಡಿದ್ರೆ, ನೀವು ವೀಸಾ ಕಾರ್ಡ್, ಮಾಸ್ಟರ್ ಕಾರ್ಡ್ ಏನೋ ಇಟ್ಕೊಂಡಿದ್ರೆ ಅದನ್ನು ಚೇಂಜ್ ಮಾಡಿಸ್ಕೊಳ್ಳಿ ಬ್ಯಾಂಕಿಗೆ ಹೋಗಿ. ಲೇಟೆಸ್ಟ್ ಈಗ ರೂಪೇ ಕಾರ್ಡ್ ಎಲ್ಲ ಬ್ಯಾಂಕಲ್ಲೂ ಕೊಡ್ತಾ ಇದ್ದಾರೆ. ಅದನ್ನು ತಗೊಂಡು ಹಾಗೆ ಇಡಬೇಡಿ. ನಿಮ್ಮ ಮನೆಯಲ್ಲಿ ಇಟ್ಟರೆ ಅದಕ್ಕೆ ಯೂಸ್ ಇಲ್ಲ. ನೀವು ಅಟ್ಲೀಸ್ಟ್ ಒಂದ್ ತಿಂಗಳಿಗೆ ಒಂದ್ಸಾರಿ ಯೂಸ್ ಮಾಡ್ತಾ ಇರಿ. ಒಂದು 500 ರೂಪಾಯಿ, 200 ರೂಪಾಯಿ ತೆಗಿತಾ ಇರಿ. ಅದೇ ತರ ನೀವು ಎಲ್ಲೇ ಇಲ್ಲೇ ತಗೋಬೇಕಂದ್ರೆ ಯಾವ ATM ಅಲ್ಲಿ ಕೂಡ ತಗೋಬಹುದು. ನೀವು ಯಾವ ಬ್ಯಾಂಕ್ ಅಲ್ಲಿ ATM ತಗೊಂಡ್ರೆ ಅಲ್ಲೇ ಬ್ಯಾಂಕ್ ಅಲ್ಲಿ ತಗೊಳ್ಬೇಕಂತೇನಿ ರೂಲ್ಸ್ ಇಲ್ಲ. ನೀವು ಎಲ್ಲ ಯಾವ ಬ್ಯಾಂಕ್ ಅಲ್ಲಿ ಕೂಡ ತಗೋಬಹುದು ಅಂತ. ಅದು ಚಾಲನೆಯಲ್ಲಿ ಇರಬೇಕು. ಹಾಗೆ ನೀವು ಮೈಕ್ರೋ ಫೈನಾನ್ಸ್, ಆದಷ್ಟು ನೀವು ಮೈಕ್ರೋ ಫೈನಾನ್ಸ್ ಅಂದ್ರೆ ಆದಷ್ಟೆಲ್ಲ ಹೋಗ್ಲೇಬೇಡಿ ಮೈಕ್ರೋ ಫೈನಾನ್ಸ್ಗೆ. ಅಂದ್ರೆ ಮೈಕ್ರೋ ಫೈನಾನ್ಸ್ ಅಂದ್ರೆ ಕೆಲವು ಅನ್ರಿಜಿಸ್ಟರ್ಡ್ ಇರ್ತಾರೆ. ಅವರು ಸಾಲ ತಗೋತಾರೆ, ಬಡ್ಡಿ ಇವ್ರು ಮೇಡಮ್ ಹೇಳಿದಾಗೆ ಬಡ್ಡಿ ವಿಪರೀತ ಬಡ್ಡಿ ಹಾಕ್ತಾರೆ. ಅದೆಲ್ಲ ಅವಾಯ್ಡ್ ಮಾಡಿ. ಬ್ಯಾಂಕರ್ಸ್, ಯಾವ ಬ್ಯಾಂಕರ್ಸ್ ಕೂಡ ಸಾಲ ಕೊಡ್ಲಿಕ್ಕೆ ಹಿಂಜರಿಯುವುದಿಲ್ಲ. ನಮ್ಗೆ ಏನಾಗುತ್ತೆ, ಬ್ಯಾಂಕರ್ಸ್ಗೆ ನಿಮ್ಮ ಕ್ರೆಡಿಟ್ ರೇಟಿಂಗ್ ಅಂತಾರೆ. ಅದನ್ನು ಸರಿಯಾಗಿದ್ರೆ ಎಲ್ಲ ಬ್ಯಾಂಕರ್ಸ್ ಕೂಡ ನಿಮ್ಗೆ ಸಾಲವನ್ನು ಕರೆದು ಕೊಡ್ತಾರೆ. ನಿಮ್ಮ ವ್ಯವಹಾರ ನೋಡ್ಕೊಂಡು ಕೊಡ್ತಾರೆ. ಯಾರೋ ಮುಖ ನೋಡಿ ಕೂಡ ಅಥವಾ ಯಾರೋ ರೆಕಮೆಂಡೇಶನ್ ಕೂಡ ಬೇಡ. ನೀವು ಸರಿಯಾಗಿ ನಿಮ್ಮ ವ್ಯವಹಾರ ಇದ್ರೆ, ಚೆನ್ನಾಗಿ ಟ್ರಾನ್ಸಾಕ್ಷನ್ಸ್ ಇದ್ರೆ ಎಲ್ಲಾ ಬ್ಯಾಂಕರ್ಸ್ ಕೂಡ ಸಾಲ ಕೊಟ್ಟೇ ಕೊಡ್ತಾರೆ. ಆದ ಕಾರಣ ನೀವು ಆದಷ್ಟು ಮೈಕ್ರೋ ಫೈನಾನ್ಸ್ ಅಥವಾ ಫೈನಾನ್ಸ್ ಕಂಪನಿಗೆ ಆದಷ್ಟು ದೂರ ಇರಿ. ಎಲ್ಲ ಬ್ಯಾಂಕ್ ಅಲ್ಲಿ ನೀವು ವ್ಯವಹಾರ ಮಾಡ್ಕೊಳ್ಳಿ. ಆಮೇಲೆ ನೀವು ಇನ್ನು ಇವರಿಗೆ ನೆಕ್ಸ್ಟ್ ವರ್ಕಿಂಗ್ ವುಮೆನ್ಗೆ ನೀವು ಅವರು ಕೂಡ ಹೇಳ್ಬೇಕು. ಅವ್ರಿಗೆ ಏನಾಗುತ್ತೆ ಅಂದ್ರೆ ಅವರು ಅವರ ಉಳಿತಾಯವನ್ನು ಸ್ವಲ್ಪ ಎಮರ್ಜೆನ್ಸಿ ಫಂಡ್ ಅಂತ ಇಟ್ಕೋಬೇಕು. ಅವರಿಗೆ ಏನು ಉಳಿತಾಯ ಬರುತ್ತೆ, ಅವರ ಇನ್ಕಮ್ ಬರುತ್ತೆ, ಅದು ಪೂರ್ತಿಯನ್ನು ಇದು ಖರ್ಚು ಮಾಡದೆ ಅವರು ಕೂಡ ಅವರ ಎಮರ್ಜೆನ್ಸಿ ಫಂಡ್ ಅಂತ ಏನಿದೆ ಅದನ್ನು ಸ್ವಲ್ಪ ಇಟ್ಕೊಂಡು, ಉಳಿತಾಯ ಮಾಡಿಕೊಂಡು ಅಗತ್ಯಕ್ಕಷ್ಟೇ ಖರ್ಚು ಮಾಡಬೇಕು. ಆ ತರ ಆಗಿದ್ರೆ ನಿಮ್ಗೆ ಮುಂದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಸಾಲ ತಗೊಳ್ಳುವಾಗ ಅಷ್ಟೇ ನೀವು ಕ್ರೆಡಿಟ್ ಬ್ಯಾಂಕ್ಸ್ ಯಾವುದು, ನ್ಯಾಷನಲೈಸ್ ಬ್ಯಾಂಕ್ ಅಥವಾ ಗ್ರಾಮೀಣ ಬ್ಯಾಂಕ್ ಅಂತದಲ್ಲೇ ತಗೊಳ್ಳಿ. ಆದಷ್ಟು ಮೈಕ್ರೋ ಫೈನಾನ್ಸ್ ಅನ್ನು ಯೂಸ್ ಮಾಡಬೇಡಿ. ಹಾಗೇನೆ ನಿಮ್ಗೆ ಹಲವಾರು ಸಬ್ಸಿಡಿ ಸ್ಕೀಮ್ಗಳ ಲೋನ್ ವ್ಯವಸ್ಥೆ ಇದೆ. ಸರ್ ಆಲ್ರೆಡಿ ಹೇಳಿದ್ದಾರೆ. ಮಹಿಳೆಯರಿಗೋಸ್ಕರನೇ ಒಂದು ಉದ್ಯೋಗಿನಿ ಸ್ಕೀಮ್ ಅಂತ ಇದೆ. ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಯಾರಾದ್ರೂ ತಗೊಂಡಿದ್ದೀರಾ? ಓಕೆ, ತಗೊಂಡಿದ್ದಾರೆ, ಗೊತ್ತಿದೆ ಎಲ್ರಿಗೂ. ಇಲ್ಲಾಂದ್ರೆ ನೀವು ಆ ಇಲಾಖೆಯಲ್ಲಿ ಯಾರಿಗೂ ಗೊತ್ತಿಲ್ಲ ಅವರು ಇಲಾಖೆಯಲ್ಲಿ ವಿಚಾರಿಸಿ. ಪ್ರತಿ ವರ್ಷ ಅವ್ರದ್ದು ಇಂತಿಷ್ಟು ಟಾರ್ಗೆಟ್ ಅಂತ ಇರುತ್ತೆ. ಆ ಟಾರ್ಗೆಟ್ ಕೂಡ ನಮ್ಮ ಬ್ಯಾಂಕ್ ಮುಖಾಂತರ ಎಲ್ಲರಿಗೂ ನಾವು ಟಾರ್ಗೆಟ್ ಕೊಡ್ತೇವೆ. ಅತಿ ಕಡು ಮಹಿಳೆಯರು, ಕಡು ಬಡವರಿಗೆ ಯಾರು ಇರ್ತಾರೆ ಅವರಿಗೆ ಸೆಲೆಕ್ಷನ್ ಆಗುತ್ತೆ. ಇಲ್ಲಿ ಅವರ BPL card ಇರ್ಬೇಕು, ಅದೊಂದು ಕಂಡೀಷನ್ ಇದೆ. ಅಂತವರಿಗೆ ಇದು ಸಾಲ ವ್ಯವಸ್ಥೆ ಇದೆ. ಇದು 3 ಲಕ್ಷ ಟೋಟಲ್ ಪ್ರಾಜೆಕ್ಟ್ ಕಾಸ್ಟ್ ಇದೆ. SC STಗೆ ಅಂದ್ರೆ 50%, ಇತರರಿಗೆ ಅದೇ 33% ಸಬ್ಸಿಡಿ ಇದೆ. ಒಂದು ಅಂದ್ರೆ ನೀವು ಸಾಲ ಯಾವ ಉದ್ದೇಶಕ್ಕೆ ತಗೋತೀರೋ ಅದೇ ಉದ್ದೇಶಕ್ಕೆ ತಗೋ ಮಾಡ್ಬೇಕು. ನೀವು ಸಾಲ ಒಂದು ಏನೋ ಒಂದು ಮಾಡ್ತೀರಾ ಅಂತ ಹೇಳಿ ಬರ್ಕೊಡ್ತೀರಾ, ಆಮೇಲೆ ಬೇರೆನೇ ಉದ್ದೇಶಕ್ಕೆ ನೀವು ಖರ್ಚು ಮಾಡ್ತೀರಾ ಅಂದ್ರೆ ಆ ಸಾಲ ಮರುಪಾವತಿ ಮಾಡ್ಲಿಕ್ಕೆ ಆಗಲ್ಲ ನಿಮ್ಗೆ. ಆವಾಗ ಏನಾಗುತ್ತೆ, ಅಕೌಂಟ್ ನಿಮ್ದು NP ಅಂತ ಆಗುತ್ತೆ. ಈ ಒಂದ್ಸಾರಿ ನಿಮ್ಮ ಅಕೌಂಟ್ NP ಆದ್ರೆ ನಿಮ್ಮ ಯಾವ ಬ್ಯಾಂಕ್ನವರು ಕೂಡ ನಿಮ್ಗೆ ಹತ್ರ ಕರ್ಸಲ್ಲ, ಅಂದ್ರೆ ಯಾವ ಬ್ಯಾಂಕ್ ಅಲ್ಲಿ ಕೂಡ ಸಾಲ ಸಿಗೋದು ಕಷ್ಟ ಆಗುತ್ತೆ. ಆಗ ನಿಮ್ಮ ಅಕೌಂಟ್ ಅನ್ನ, ಸಾಲದ ಖಾತೆಯನ್ನ ಕರೆಕ್ಟ್ ಆಗಿ ಇಟ್ಕೊಂಡಿರಿ. ಪ್ರತಿ ವಾರ, ಪ್ರತಿ ವರ್ಷ, ಪ್ರತಿ ತಿಂಗಳು ನಿಮ್ಮ EMI ಅನ್ನು ಕರೆಕ್ಟ್ ಆಗಿ ಕಟ್ತಾ ಇರಿ. ಯಾವುದೇ ತೊಂದರೆ ಇಲ್ಲದೆ ನೀವು ಕಟ್ಟಿದ್ರೆ ನಿಮಗೆ ನೆಕ್ಸ್ಟ್ ಅವರು ಇನ್ನೂ ಅಧಿಕ ಸಾಲವನ್ನು ಕೊಡ್ಲಿಕ್ಕೆ ರೆಡಿ ಇರ್ತಾರೆ. ಸರ್ ಈಗಾಗಲೇ ಹೇಳಿದ್ರು, ಈಗ PM Svanidhi ಅಥವಾ PM Vishwakarma ಈ ಸಾಲ ಎಲ್ಲಾನು ಕೂಡ ನಿಮಗೆ ಒಂದ್ಸಾರಿ ತಗೊಂಡ್ಮೇಲೆ ಮತ್ತೆ ಹೆಚ್ಚು ಹೆಚ್ಚು ಕೊಡುವಂತ ಅವಕಾಶ ಇದೆ. ಈಗ PM ವಿಶ್ವಕರ್ಮದಲ್ಲಿ ನೀವು 3 ಲಕ್ಷ ಟೋಟಲ್ ಇದ್ರು ಸ್ಟಾರ್ಟಿಗೆ ಕೊಡೋದು 1 ಲಕ್ಷ ಅಷ್ಟೇ. ಈ 1 ಲಕ್ಷ ಕೊಟ್ಟು ನೀವು ಕರೆಕ್ಟ್ ಆಗಿ ಕಟ್ಟಿದ್ರಷ್ಟೇ ನಿಮಗೆ ನೆಕ್ಸ್ಟ್ ಗೆ ಹೋಗ್ಲಿಕ್ಕೆ ಅವಕಾಶ ಇದೆ. ಫಸ್ಟ್ 1 ಲಕ್ಷನೇ ನೀವು ಅಲ್ಲಿ ಏನಾದ್ರು ಡಿಫಾಲ್ಟ್ ಆದ್ರೆ ನಿಮ್ಗೆ ಎರಡನೇ ಹಂತಕ್ಕೆ ಹೋಗೋ ಅವಕಾಶನೇ ಇಲ್ಲ. ಅದಕ್ಕೆ ನೀವು ತಗೊಂಡ ಸಾಲವನ್ನ, ಇದು ಬರೀ ಸಬ್ಸಿಡಿ ಸಾಲಕ್ಕಂತಲ್ಲ, ಯಾವುದೇ ತರದ ಸಾಲಕ್ಕೂ ಕೂಡ ನೀವು ಮೊದಲನೇ ಸಾಲ ಕರೆಕ್ಟ್ ಆಗಿ ಕಟ್ಟಿದ್ರೇನೆ ನಿಮಗೆ ಮುಂದೆ ಮುಂದಕ್ಕೆ ಹೋಗುವಂತ ಅವಕಾಶ ಇದೆ. ಅದು ಕೂಡ ಬ್ಯಾಂಕಿನವರು ನಿಮಗೆ ಏನ್ ತೊಂದರೆ ಇಲ್ಲ, ಅವರಾಗೆ ಕಳ್ಸಿಕೊಡ್ತಾರೆ. ದಯವಿಟ್ಟು ನೀವು ತಗೊಂಡ ಸಾಲವನ್ನ ನೀವು ಕರೆಕ್ಟಾಗಿ ಕಟ್ಟಿ, ಮುಂದಕ್ಕೆ ಜಾಸ್ತಿ ತಗೊಳ್ಳಿ. ಈಗ 50,000 ತಗೊಂಡವ್ರದ್ದು 5 ಕೋಟಿವರೆಗೂ ತಗೊಳ್ಳುವಂತ ಅವಕಾಶ ಕೂಡ ಇದೆ. ಈ ತರ ಎಲ್ಲ ಇದೆ. ಇದ್ದ ಕಾರಣ ನೀವು ಬ್ಯಾಂಕಿನ ವ್ಯವಹಾರ ಚೆನ್ನಾಗಿ ಇಟ್ಕೊಂಡಿರಿ. ಯಾವುದೇ ತರದ ರೆಕಮೆಂಡೇಶನ್ ಇಲ್ಲದೆ ನೀವು ಸಾಲ ತಗೊಳ್ಳುವಂತಾಗಿರ್ಬೇಕು. ಮ್ಯಾನೇಜರ್ ನಿಮ್ಮ ವ್ಯವಹಾರ ನೋಡ್ಕೊಂಡೇ ಲೋನ್ ಕೊಡ್ತಾರೆ. ಈ ತರ ಏನಂದ್ರೆ ಈಗ ಆಲ್ರೆಡಿ ಸರ್ ಹೇಳಿದಾಗೇನೆ ಬಹಳಷ್ಟು ಫ್ರಾಡ್ ಆಗ್ತಾ ಇದೆ, ಅಂದ್ರೆ ಈ ಸೈಬರ್ ಫ್ರಾಡ್ ಆಗ್ತಾ ಇದೆ. ಆ ಫ್ರಾಡ್ ಅನ್ನು ನೀವು ಆದಷ್ಟು ನೀವು ಅದಕ್ಕೆ ತಲೆ ಕೊಡಬಾರ್ದು, ತಲೆ ಕಿವಿ ಕೊಡದೆ ನಿಮಗೆ ಏನಾದ್ರು ಮೆಸೇಜ್ ಅಥವಾ OTP ಏನಾದ್ರು ಕೇಳಿದ್ರೆ ಅದನ್ನ ನೀವು ಬ್ಯಾಂಕಲ್ಲೇ ಹೋಗಿ ವಿಚಾರಿಸಿ, ಅವ್ರಿಗೆ ಏನು ರೆಸ್ಪಾನ್ಸ್ ಮಾಡಬೇಡಿ. ಈ ತರ ಎಲ್ಲ ಮಾಡಿದ್ರೆ ನಿಮ್ಮ ಹಣ ಖಾತೆ ಎಲ್ಲ ಖಾಲಿ ಆಗ್ಬಿಡುತ್ತೆ. ಇನ್ನೇ ಇಷ್ಟು ಹೇಳಲಿಕ್ಕೆ ವಂದಿಸ್ತೇನೆ. ಅದೇ ತರ ನಿಮ್ಗೆ ಏನಾದ್ರು ಡೌಟ್ಸ್ ಬ್ಯಾಂಕಿನ ಬಗ್ಗೆ ಇದ್ರೆ ಅದನ್ನು ಕೇಳ್ಬೋದು ನೀವು. ಕೊನೆಗೆ ಅದರ ಮಧ್ಯದಲ್ಲಿ ಯಾರಾದ್ರೂ ಮಾತಾಡೋದಿದ್ರೆ ಮಾತಾಡ್ತಾರೆ.